Welcome to my channel Karimani. ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪಾಪಮ್ಮ ಬೈತಾ ಇರ್ತಾರೆ, ಇವಳೊಬ್ಳು ದುಷ್ಟ ಹೆಂಗ್ಸ್ಕಣೋ ಅಂತ ಪಾಪಮ್ಮ ರಾಜೇಂದ್ರ ಹೇಳ್ತಿದ್ರೆ ಪಾಪಮ್ಮ ಅಂತ ರಾಜೇಂದ್ರ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅರುಂಧತಿ ಪಾಪಮ್ಮನ್ ಬಗ್ಗೆ ಏನು ಮಾತಾಡ್ಬೇಡಿ ಅಂತ ಹೇಳ್ತಾರೆ. ಹೌದು ಪಾಪಮ್ಮ, ನಾನು ದುಷ್ಟ ಹೆಂಗ್ಸು, ನೀವು ಹೇಳ್ತಿರೋದು ಕರೆಕ್ಟೇ, ನಾನು ಇಲ್ಲಿರೋರ್ಗೆಲ್ಲ ಮೋಸ ಮಾಡ್ತಿದ್ದೀನಿ, ನೀವು ಹೇಳಿ ಸರಿ ಪಾಪಮ್ಮ, ಓಕೆನಾ, ಸಮಾಧಾನ ಮಾಡ್ಕೊಳ್ಳಿ ಅಂತ ಇಲ್ಲಿ ಅರುಂಧತಿ ಅವರು ಪಾಪಮ್ಮನ್ ಜೊತೆ ನಾಟಕ ಆಡ್ತಿರ್ತಾರೆ. ನೀವು ಹೇಳಿದೆ ಸರಿ ಅಂತ ಇಲ್ಲಿ ಅರುಂಧತಿ ಅವರು ಪಾಪಮ್ಮನ್ ಕಲ್ಲ ಇಟ್ಕೊಂಡು ಹೇಳ್ತೀರಾ. ಇಲ್ಲಿ ಕೋಪ ಮಾಡ್ಕೊಂಡು ಪಾಪಮ್ಮ ಕೈನ ನೂಕ್ಬಿಡ್ತಾರೆ. ನೋಡಿ, ನಾನು ಈಗಾಗ್ಲೇ ಆಸ್ಪತ್ರೆಗೆ ಫೋನ್ ಮಾಡಾಗಿದೆ, ಅವರು ಇನ್ನೇನೋ ರೀಚ್ ಆಗ್ಬಿಡ್ತಾರೆ, ನಾವು ಇನ್ನು ಪಾಪಮ್ಮಂಗೆ ತೊಂದ್ರೆ ಕೊಡೋದ್ ಬೇಡವೇ ಬೇಡ, ಅವ್ರು ನಡೆದಾಡ್ತಿರೋದೇ ದೊಡ್ಡದು, ಅವ್ರು ಮಾತಾಡ್ತಿರೋದು ನಮ್ ಪುಣ್ಯ, ಪಾಪಮ್ಮಂಗೆ ಇನ್ ತೊಂದ್ರೆ ಕೊಡೋದ್ ಬೇಡ, ಎಲ್ಲರೂ ಸುಮ್ನಾಗ್ಬಿಡಿ ಪೀಸ್ ಅಂತ ಇಲ್ಲಿ ಅರುಂಧತಿ ಕೈ ಮುಗ್ದು ಎಲ್ಲಾರ್ನು ಬೇಡ್ಕೋತಿರ್ತಾರೆ. ಈಗೆಲ್ಲ ಮಾತಾಡಿ ನನ್ ಮೇಲೆ ಹುಚ್ಚಿ ಪಟ್ಟ ಕಟ್ಟಿದ್ರೆ ಇವರೆಲ್ಲ ನಂಬಿರ್ತಾರೆ ಅಂತ ನೀನ್ ಅನ್ಕೊಂಡಿದ್ಯಾ? ಇವರೆಲ್ಲ ನನ್ ಮಕ್ಳು ಕಣೆ, ನಿನ್ ಮಾತ್ನ ಯಾರು ನಂಬಲ್ಲ ತಿಳ್ಕೊ ಅಂತ ಪಾಪಮ್ಮ ಅರುಂಧತಿ ಹೇಳ್ತಾರೆ. ಆಮೇಲೆ ರಾಜೇಂದ್ರ, ಇವನು ನನ್ ಮಗ, ನನ್ ಮಾತೆ ನಂಬದು ಅಂತ ಇಲ್ಲಿ ಪಾಪಮ್ಮ ರಾಜೇಂದ್ರ ನೋಡ್ಕೊಂಡು ಹೇಳ್ತಿರ್ತಾರೆ. ಇದನ್ನೆಲ್ಲ ನೋಡಿ ಸಾಹಿತ್ಯ ಹೇಳ್ತಿರ್ತಾರೆ, ಹೌದು ಪಾಪಮ್ಮ, ನಾನ್ ನಾಟಕ ಮಾಡ್ತಿದ್ದೀನಿ, ನಾನು ಮೋಸ ಮಾಡ್ತಿದ್ದೀನಿ, ಹೇಳ್ತಾ ಇರೋದು ಎಲ್ಲ ನಿಜ, ನಾನು ಈ ಮನೆಗೆ ತುಂಬಾ ಮೋಸ ಮಾಡಿದ್ದೀನಿ, ನಾನೇ ಕೆಟ್ಟವಳು, ಆದ್ರೆ ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಅರುಂಧತಿ ಹೇಳ್ತಿರ್ತಾರೆ. ಇಲ್ಲಿ ಪಾಪಮ್ಮ ನೋಡಷ್ಟ್ ನೋಡಿ, ಇನ್ ಒಂದ್ ಮಾತಾಡಿದ್ರು ಬಾಯಲ್ಲಿ ಹಲ್ಲಿರಲ್ಲ, ಚೆನ್ನಾಗಿ ನೆನ್ಪಲ್ಲಿ ಇಟ್ಕೊ, ತೆಗೆದು ಒಂದ್ ಬಿಟ್ರೆ ಎಲ್ಲ ಸತ್ಯ ಹೊರಗಡೆ ಬರುತ್ತೆ ಕಣೆ. ಏನಂದ್ರೆ ನನ್ನನ್ನ ಆಸ್ಪತ್ರೆಗೆ ಸೇರ್ಸಾಗ್ ಮಾಡ್ತೀಯಾ, ಈಗ ನೋಡ್ಕೊ ನಾನು ನಿನ್ನನ್ನ ಆಸ್ಪತ್ರೆಗೆ ಸೇರ್ಸೋ ತರ ನಾನ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಪಾಪಮ್ಮ ಅರುಂಧತಿಗೆ ಹೊಡಿಯಕ್ ಹೋಗ್ತಿದ್ರೆ ಆ ಕಡೆ ರಾಜೇಂದ್ರ ಭರತ್ ಸಾಹಿತ್ಯ ಪಾಪಮ್ಮನ್ನ ತಡಿತಾರೆ. ಇಲ್ಲಿ ಕರ್ಣನ ಹತ್ರ ಅರುಂಧತಿ ಹೋಗಿ ತುಂಬಾ ಇನ್ನೋಸೆಂಟ್ ತರ ನಾಟಕ ಆಡ್ತಿರ್ತಾರೆ. ಪಾಪಮ್ಮ, ನೀವು ಮಾತಾಡಕ್ ಶುರು ಮಾಡಿದ್ದು, ನಡೆದಾಡಕ್ ಶುರು ಮಾಡಿದ್ದು ಎಲ್ರಿಗೂ ಖುಷಿ ಕಟ್ಟಿದೆ, ಆದ್ರೆ ನೀವು ಅಂತ ಇಲ್ಲಿ ರಾಜೇಂದ್ರ ಪಾಪಮ್ಮನ್ ಮೇಲೆ ಕೂಗಾಡ್ತಾರೆ. ಪಾಪಮ್ಮ ರಾಜೇಂದ್ರನ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ರಾಜೇಂದ್ರ, ಪಾಪಮ್ಮ ನಂಗೊಂದ್ ಮಾತು ನಡೆಸ್ಕೊಡ್ತೀರಾ ಪ್ಲೀಸ್? ನೋಡಿ ಪಾಪಮ್ಮ, ಸ್ವಲ್ಪ ಸ್ವಲ್ಪ ದಿನ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ ನಿಮ್ ಮೆಂಟಲ್ ಕಂಡೀಷನ್ ಸ್ಟೇಬಲ್ ಆಗುತ್ತೆ, ಹುಷಾರಾಗ್ತೀರಾ, ಮತ್ತೆ ಹಳೆಯ ಪಾಪಮ್ಮನಾಗಿ ವಾಪಸ್ ಬರ್ತೀರಾ, ದಯವಿಟ್ಟು ಆಸ್ಪತ್ರೆಗೆ ಹೋಗಿ ಪಾಪಮ್ಮ ಅಂತ ರಾಜೇಂದ್ರ ಅವರು ಪಾಪಮ್ಮಂಗೆ ಹೇಳ್ತಾರೆ. ರಾಜೇಂದ್ರ ಏನ್ ಮಾತಾಡ್ತಿದ್ಯಾ, ಹಾಗಾದ್ರೆ ನಾನ್ ಹೇಳ್ತಿರೋದು ನೀನು ನಂಬ್ತಾ ಇಲ್ವಾ, ನೀನು ನನ್ ಮಗ ಅಲ್ವಾ, ನಿನ್ಗೆ ನನ್ ಮೇಲೆ ನಂಬಿಕೆ ಇಲ್ವಾ ಅಂತ ಪಾಪಮ್ಮ ಅಳಕ್ ಶುರು ಮಾಡ್ಬಿಡ್ತಾರೆ. ನೋಡಿ ಪಾಪಮ್ಮ, ನಿಮ್ಗೆ ಮೇಲೆ ನಂಬಿಕೆ ಇದೆ, ನೀವು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ ವಾಪಸ್ ಬರ್ಬೇಕಾದ್ರೆ ನೀವು ಹುಷಾರಾಗಿ ಬರ್ತೀರಾ ಅನ್ನೋ ನಂಬಿಕೆ ನಂಗಿದೆ, ಪ್ಲೀಸ್ ಆಸ್ಪತ್ರೆಗೆ ಹೋಗಿ ಅಂತ ರಾಜೇಂದ್ರ ಹೇಳ್ಬಿಡ್ತಾರೆ. ಆಗ ಪಾಪಮ್ಮಂಗಂತೂ ತುಂಬಾ ಬೇಜಾರಾಗುತ್ತೆ. ನೀನು ನನ್ನನ್ನ ಹುಚ್ಚಿ ಅಂತಿದ್ಯಾ, ಅವಳು ಹೇಳಿದ್ಲು ನನ್ನನ್ನ ಹುಚ್ಚಿ ಅಂತ, ನೀನು ಕೂಡ ನನ್ನನ್ನ ಹುಚ್ಚಿ ಅನ್ಬಿಟ್ಟ, ಸರಿ ಕಣಪ್ಪ ಆಯ್ತು ಅಂತ ಪಾಪಮ್ಮ ರಾಜೇಂದ್ರ ಹತ್ರ ಹೇಳ್ತಾರೆ. ಆಮೇಲೆ ಇಲ್ಲಿ ಕರ್ಣನ ಹತ್ರ ಪಾಪಮ್ಮ ಹೋಗ್ತಾರೆ. ಕರ್ಣನ ಹತ್ರ ಹೋಗಿ ರಾಜೇಂದ್ರ ಅಂತ ಹೇಳಿ, ಅಲ್ಲ ಅಲ್ಲ ಕರ್ಣ, ನೀನು ನನ್ ಮುದ್ದು ಮೊಮ್ಮಗ ಅಲ್ವಾ, ಈ ಅಜ್ಜಿ ಮಾತು ನಾನು ತಲೆ ಕೆಟ್ಟಿ ಮಾತಾಡ್ತಿದ್ದೀನಿ ಅಂತ ನಿಂಗನ್ಸುತ್ತಾ, ನಿಂಗೆ ಹಾಗನ್ಸುತ್ತಾ, ನೀನು ನನ್ನನ್ನ ನಂಬ್ತೀಯ ಅಲ್ವಾ, ಇವಳು ಹೇಳ್ತಿರೋದು ಸುಳ್ಳು, ನಾನ್ ಹೇಳ್ತಿರೋದು ನಿಜ ಅಂತ ನಂಬ್ತೀಯ ಅಲ್ವಾ ಅಂತ ಪಾಪಮ್ಮ ಹೇಳ್ತಿರೋ ಇಲ್ಲಿ ಕರ್ಣ ಏನು ಮಾತಾಡ್ದೆ ಹಾಗೆ ನಿಂತಿರ್ತಾರೆ. ಸರಿ ಆಯ್ತು, ಅರ್ಥ ಆಯ್ತು ಇವಳ ಮಾತ್ಗೆ ಅಂತ ಪಾಪಮ್ಮ ಹೇಳಕ್ ಹೋಗ್ತಿದ್ರೆ ಅಷ್ಟೊತ್ತಿಗೆ ಇಲ್ಲಿ ರಾಜೇಂದ್ರ ಅವರು ಪಾಪಮ್ಮ ಅಂತ ಹೇಳಿ ಕೂಗಾಡ್ಬಿಡ್ತಾರೆ. ಆಗ ಅರುಂಧತಿ ತಡೆಯಕ್ ಬರ್ತಾರೆ. ಅರುಂಧತಿ ನೀನ್ ಸುಮ್ನೆ ನಿಂತ್ಕೋ, ಪಾಪಮ್ಮ ನಿಮ್ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ನೀವು ಆಸ್ಪತ್ರೆಗೆ ಹೋಗ್ಬಿಡಿ ಪ್ಲೀಸ್ ಅಂತ ಇಲ್ಲಿ ರಾಜೇಂದ್ರ ಅವರು ಕೈ ಮುಗಿದ್ ಬಿಡ್ತಾರೆ. ಆಗ ಇಲ್ಲಿ ಪಾಪಮ್ಮ ಅವರು ವೀಲ್ ಚೇರ್ ಹತ್ರ ಹೋಗಿ ಇಲ್ಲಿ ಕೂತ್ಕೋತೀನಪ್ಪ ಅಂತ ಹೇಳಿ ವೀಲ್ ಚೇರ್ ಹತ್ರ ಹೋಗಿ ಕೂತ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ತೀರಾ ಕರ್ಕೊಂಡು ಹೋಗಿ ಅಂತ ಪಾಪಮ್ಮ ಹೇಳ್ಬಿಡ್ತಾರೆ. ಅದೇ ಸಮಯಕ್ಕೆ ಡಾಕ್ಟರ್ ಹಾಗೂ ನರ್ಸ್ ಬರ್ತಾರೆ. ಇಲ್ಲಿ ಅರುಂಧತಿ ಪಾಪಮ್ಮನ ಪಕ್ಕ ಹೋಗಿ ನಿಂತ್ಕೋತಾರೆ. ಡಾಕ್ಟರ್ ಅಂತ ಹೇಳಿ, ನೋಡಿ ಪಾಪಮ್ಮ, ಇವ್ರು ಬಂದಿದ್ದಾರೆ, ನಿಮ್ಗೆ ಏನ್ ಬೇಕು ಎಲ್ಲಾನು ಚೆನ್ನಾಗಿ ಇವರೇ ನೋಡ್ಕೋತಾರೆ, ನಾವು ಅವಾಗ ಅವಾಗ ಬರ್ತಿದೀವಿ, ಬರ್ತಾ ಇರ್ತೀವಿ, ಇನ್ ಸ್ವಲ್ಪ ದಿನ ಅಷ್ಟೇ, ಹುಷಾರಾಗಿ ಬಂದ್ಬಿಡಿ ಅಂತ ಅರುಂಧತಿ ಹೇಳಿ ಪಾಪಮ್ಮ ಮುಟ್ಟಕ್ ಹೋದ್ರೆ ಇಲ್ಲಿ ಪಾಪಮ್ಮ ಅರುಂಧತಿ ಕೈನೇ ನೂಕ್ಬಿಡ್ತಾರೆ. ಆಮೇಲೆ ಇಲ್ಲಿ ಅರುಂಧತಿ ಇವ್ರನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಇನ್ನು ನೆಕ್ಸ್ಟ್ ಇವ್ರ ಮನೆಗ್ ಬರ್ಬೇಕಾದ್ರೆ ಹುಷಾರಾಗಿ ಬರ್ಬೇಕು ಅಂತ ಅರುಂಧತಿ ಹೇಳ್ತಾರೆ. ಇಲ್ಲಿ ಸಾಹಿತ್ಯಂಗಂತೂ ಪಾಪಮ್ಮ ನೋಡಿ ತುಂಬಾ ಅಳು ಬಂದ್ಬಿಡುತ್ತೆ. ಪಾಪಮ್ಮನ ಹತ್ರ ಹೋಗಿ, ಪಾಪಮ್ಮ ನೀವೆಲ್ಲೂ ಹೋಗ್ಬಿಡಿ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳಿ ಪಾಪಮ್ಮ ಅಂತ ಸಾಹಿತ್ಯ ಪಾಪಮ್ಮಂಗೆ ಹೇಳ್ತಾರೆ. ನೋಡಮ್ಮ ಸಾಹಿತ್ಯ, ನನ್ ಮಗಂಗೆ ನಾನು ಆಸ್ಪತ್ರೆಯಲ್ಲಿರೋದೇ ಇಷ್ಟ ಅಮ್ಮ, ಅವ್ನ್ ಯಾವತ್ತೂ ಏನು ನನ್ನನ್ ಕೇಳಿಲ್ಲ, ಇವತ್ತು ನನ್ ಕೈ ಮುಗಿದ್ ಕೇಳ್ಕೊಂಡ ಅವ್ನ್ ಮಾತನ್ನ ನೆಡ್ಸ್ಕೊಡ್ಲಿಲ್ಲ ಅಂದ್ರೆ ನನ್ ತಾಯಿ ಹೇಗಾಗ್ತೀನಮ್ಮ ಅಂತ ಪಾಪಮ್ಮ ಹೇಳ್ತಿದ್ರೆ ರಾಜೇಂದ್ರ ಅವ್ರಿಗೆ ಅಳು ಬರ್ತಿರುತ್ತೆ. ಆಮೇಲೆ ಕರ್ಣ ಪಾಪಮ್ಮನ ಹತ್ರ ಹೋಗ್ತಾರೆ. ಪಾಪಮ್ಮ ನೀವು ಹೋಗಿ, ಅಲ್ಲಿ ನಿಮ್ಗೆ ಯಾವ್ದೇ ತರಹದ ಕಷ್ಟ ಆಗಲ್ಲ, ಅಲ್ಲಿ ಅಮ್ಮ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ, ಅವರು ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ಇವ್ರು ಎಷ್ಟ್ ಚೆನ್ನಾಗಿ ನೋಡ್ಕೋತಾರೆ ಅಂದ್ರೆ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಕರ್ಣ ಹೇಳ್ತಾರೆ. ನನ್ ಬಗ್ಗೆ ಚಿಂತೆ ಮಾಡೋದ್ ಬಿಟ್ಟು ಯಾವ್ದೋ ಕಾಲ ಆಗೋಯ್ತು ಕರ್ಣ, ನಾನು ಬೇರು ಒಣಗೋಗಿರೋ ಮರ ಇದ್ದಂಗೆ, ನನ್ಗೇನಿದ್ರು ನಿಮ್ಗೆ ಚಿಂತೆ, ಈ ಮನೆ ಚಿಂತೆ, ಇವೆಲ್ಲ ಈಗ ಚಿಗುರುತ್ತಿದ್ದೀರಾ, ನೀವು ಇನ್ನು ತುಂಬಾ ವರ್ಷ ಈ ಮನೇಲಿ ಬದುಕಿ ಬಾಳ್ಬೇಕು, ಮನೆಲ್ಲ ಕಡ್ದಾಗ ಕಾಯ್ತಿದಾರೆ, ಅದಿನ್ನೂ ಅರ್ಥ ಆಗ್ತಿಲ್ವಲ್ಲ ಅಂತ ಪಾಪಮ್ಮ ಕರ್ಣಂಗ್ ಹೇಳ್ತಾರೆ. ಏನೂ ಆಗಲ್ಲ ಪಾಪಮ್ಮ, ನೀವು ಹುಷಾರಾಗಿ ಮನೆಗ್ ಬರ್ತಿರಲ್ಲ, ಆಗ ನಿಮ್ಗೆ ಅರ್ಥ ಆಗುತ್ತೆ, ಇರ್ಲಿ ಬಿಡು, ಏನೇನಾಗ್ಬೇಕು ಅಂತ ದೇವ್ರು ಬರ್ತಿಟ್ಟಿದ್ದಾನೋ ಇಚ್ಛೆ ಇದೆಯೋ ಅದೇ ಆಗುತ್ತೆ ಅಂತ ಪಾಪಮ್ಮ ಹೇಳ್ತಾರೆ. ಪಾಪಮ್ಮ ಇಷ್ಟೊಂದ್ ಚೆನ್ನಾಗ್ ಮಾತಾಡ್ತಿದ್ರಲ್ಲ ಕರ್ಣ, ಅವ್ರನ್ನ ಆಸ್ಪತ್ರೆ ಕಳ್ಸೋದು ಬೇಡ ಕರ್ಣ, ಅವ್ರಿಗೆ ಏನೂ ಆಗಿಲ್ಲ ಕರ್ಣ, ಪ್ಲೀಸ್ ಕರ್ಣ, ಅವ್ರನ್ನ ಆಸ್ಪತ್ರೆಗೆ ಕಳ್ಸೋದ್ ಬೇಡ ಅಂತ ಸಾಹಿತ್ಯ ಕರ್ಣಂಗ್ ಹೇಳ್ತಾರೆ. ಏನ್ ಸಾಹಿತ್ಯ, ಪಾಪಮ್ಮ ಅಮ್ಮಂಗೆ ಹೊಡೆದ್ಮೇಲೂ ಈ ತರ ಹೇಳ್ತಿದ್ರಲ್ಲ ನೋಡಿದ್ರು ಇನ್ನು ರಿಸ್ಕ್ ತಗೊಳಕ್ಕಾಗಲ್ಲ, ಪಾಪಮ್ಮನ ಕಳ್ಸ್ಕೊತಿರೋದಕ್ಕೆ ನಂಗೆ ತುಂಬಾ ಬೇಜಾರಾಗ್ತಿದೆ, ಕೆಲವೊಂದ್ಸಲ ನಾವು ಕಠಿಣ ನಿರ್ಧಾರ ತಗೊಳ್ಳೇಬೇಕಾಗುತ್ತೆ, ಪಾಪಮ್ಮ ಆದಷ್ಟು ಬೇಗ ಹುಷಾರಾಗಿ ಮನೆಗ್ ಬಂದೇ ಬರ್ತಾರೆ ಅಂತ ಕರ್ಣ ಹೇಳಿ ಇಲ್ಲಿ ಸಾಹಿತ್ಯ ಅವ್ರನ್ನ ಕರ್ಣ ಕರೀತಾರೆ. ಇಲ್ಲ ಕರ್ಣ, ಪಾಪಮ್ಮಂಗೆ ಏನೂ ಆಗಿಲ್ಲ, ಪಾಪಮ್ಮ ನೀವಾದ್ರೂ ಮಾತಾಡಿ ಪಾಪಮ್ಮ, ನಿಮ್ಗೆ ಏನೂ ಆಗಿಲ್ಲ ಅಂತ ಅವ್ರು ಹೇಳಿ ಅಂತ ಸಾಹಿತ್ಯ ಹೇಳ್ತಿದ್ರೆ ಇಲ್ಲಿ ಪಾಪಮ್ಮ ರಾಜೇಂದ್ರ ಅವ್ರನ್ನೇ ನೋಡ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅರುಂಧತಿ ಅವರು ಡಾಕ್ಟರ್ ಹಾಗೂ ನರ್ಸಿಗೆ ಕರ್ಕೊಂಡು ಹೋಗಿ ಅಂತ ಸನ್ನೆ ಮಾಡ್ತಾರೆ. ಕೊನೆಗೂ ಇಲ್ಲಿ ಪಾಪಮ್ಮ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೊರಟೋಗ್ತಾರೆ. ಆಮೇಲೆ ಎಲ್ರು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಕೊನೆಗೆ ಅರುಂಧತಿ ಹಾಗೂ ಸಾಹಿತ್ಯ ಅಲ್ಲೇ ಉಳ್ಕೋತಾರೆ. ಸಾಹಿತ್ಯ ಮಾತ್ರ ಅರುಂಧತಿ ಅವ್ರು ನೋಡ್ಕೊಂಡು ಕೋಪ ಮಾಡ್ಕೊಂಡು ಹಾಗೆ ಹೋಗ್ತಾರೆ. ಇಲ್ಲಿ ಆಯಿ ಅರುಂಧತಿ ಮಾತಾಡ್ತಿರ್ತಾರೆ. ಏನ್ ಪ್ಲಾನ್ ಮಾಡ್ತೆ ಅರುಂಧತಿ, ವಾವ್ ಅಂತ ಆಯಿ ಹೇಳ್ತಿದ್ರೆ, ಮತ್ತೆ ನನ್ ಪ್ಲಾನ್ ಅಂದ್ರೇನು ತಮಾಷೆನಾ ಅಂತ ಅರುಂಧತಿ ಹೇಳ್ತಾರೆ. ಅಲ್ಲಿ ಪಾಪಮ್ಮ ಮಾತಾಡಿದ್ ನೋಡಿ ನಾನು ಕೆರೆನೋ ಬಾವಿನೋ ನೋಡ್ಕೋಬೇಕು ಅಂತ ನಾನ್ ಅನ್ಕೊಂಡಿದ್ದೆ, ಆದ್ರೆ ನೀನು ಆ ಸಿಚುಯೇಷನ್ ನ ಎಷ್ಟು ಚೆನ್ನಾಗ್ ಬಳಸ್ಕೊಂಡೆ ಅಂತ ಆಯಿ ಹೇಳ್ತಾರೆ. ಅದಕ್ಕೆ ಎರಡು ಆಯಾಮ ಇರುತ್ತೆ, ಸಂದರ್ಭನ ನಮ್ಮ ಬೇಕಾದಂತ ದಿಕ್ಕಿಗೆ ಬದಲಾಯಿಸ್ಕೊಳಕ್ಕೆ ಬುದ್ಧಿ ಬೇಕು ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಅರುಂಧತಿ ನಗ್ತಿರ್ತಾರೆ. ಆಯಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಆ ಕಡೆ ಕರ್ಣ ಮಾತ್ರ ಬೇಜಾರ್ ಮಾಡ್ಕೋತಿರ್ತಾರೆ. ಅವ್ರು ಬೇಗ ಹುಷಾರಾಗ್ ಬಂದ್ರೆ ಅಷ್ಟೇ ಸಾಕು ಅಂತ ಕರ್ಣ ಹೇಳ್ತಿದ್ರೆ ಅಲ್ಲಿಗೆ ಸಾಹಿತ್ಯ ಬಂದು ಕರ್ಣಂಗೆ ಬೈತಾರೆ. ಕರ್ಣ ಯಾಕೆ ಹೀಗ್ ಮಾಡಿದ್ರಿ, ಪಾಪಮ್ಮಂಗೆ ಯಾಕೆ ಹೀಗ್ ಮಾಡಿದ್ರಿ ನೀವು, ಪಾಪಮ್ಮನ ಆಸ್ಪತ್ರೆಗೆ ಯಾಕೆ ಕಳ್ಸಿದ್ರಿ, ಈ ತರ ಮಾಡೋದಕ್ಕೆ ನಿಮ್ಗೆ ಮನ್ಸಾದ್ರು ಹೇಗ್ ಬಂತು ಕರ್ಣ ಅಂತ ಸಾಹಿತ್ಯ ಕರ್ಣಂಗ್ ಬೈತಿದ್ರೆ ಇದನ್ನೆಲ್ಲ ಭರತ್ ಹಾಗೂ ಅದು ನೋಡ್ತಾ ಇರ್ತಾರೆ. ಇನ್ನೇನ್ ಮಾಡ್ಬೇಕಾಗಿತ್ತು ಸಾಹಿತ್ಯ, ಅವ್ರು ಹುಷಾರಾಗ್ಬೇಕು ಅಂದ್ರೆ ಅಂತ ಕರ್ಣ ಹೇಳಕ್ ಬರ್ತಾರೆ. ಹುಷಾರಾಗಿದ್ರು ಕರ್ಣ, ಪಾಪಮ್ಮ ಹುಷಾರಾಗೇ ಇದ್ರು, ನೀವ್ ನಂಗೆ ಪಾಪಮ್ಮಗೆ ಏನಾಗಿಲ್ಲ, ಹುಷಾರಿಲ್ಲ ಅಂದಿದ್ರು ಮನೇಲೆ ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗಿತ್ತಲ್ವಾ? ಅವರು ನಿಮ್ಮನ್ನ ಬೆಳೆಸಿರೋ ಜೀವ ಕರ್ಣ, ಈ ಮನೆಗೋಸ್ಕರ ಅವರು ಜೀವನನೇ ತೇದಿದ್ದಾರೆ, ಅಂತವ್ರನ್ನೇ ಆಸ್ಪತ್ರೆಗೆ ಕಳ್ಸ್ಬಿಟ್ರಲ್ಲ ಕರ್ಣ, ಅವ್ರ ಉಪಕಾರಕ್ಕೆ ಸರಿಯಾಗಿ ಪ್ರತಿ ಉಪಕಾರ ಮಾಡಿದೀರಾ ಅಂತ ಸಾಹಿತ್ಯ ಹೇಳ್ತಿದ್ರೆ ಕರ್ಣಗಂತೂ ಸಾಹಿತ್ಯ ಮಾತ್ ಕೇಳಿ ಕೋಪ ಬಂದ್ಬಿಡುತ್ತೆ. ನೋಡಿ ಸಾಹಿತ್ಯ, ಪಾಪಮ್ಮನ ಮೇಲೆ ಪ್ರೀತಿ, ಕಾಳಜಿ, ಗೌರವ ಇರೋದಕ್ಕೇನೆ ಅವರನ್ನ ಆಸ್ಪತ್ರೆಗೆ ಕಳ್ಸಿದ್ದು. ಬರೀ ಎಮೋಷನಲ್ ಆಗಿ ಯೋಚನೆ ಮಾಡ್ತಿದ್ದೀರಾ, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅಂತ ಕರ್ಣ ಹೇಳ್ತಿದ್ರೆ, ಯಾವ್ದು ಪ್ರಾಕ್ಟಿಕಲ್ ಕರ್ಣ, ಅವ್ರ ಮನೇಲೇ ಇದ್ದಿದ್ರೆ ಬೇಗ ಹುಷಾರಾಗ್ತಿದ್ರು ಅನ್ನೋ ಪ್ರಾಕ್ಟಿಕಲ್ ಯೋಚನೆ ನಿಮ್ಗೆ ಬರ್ಲೇ ಇಲ್ವಲ್ಲ? ನೀವು ದೊಡ್ಡ ತಪ್ಪು ಮಾಡಿದ್ರಿ, ನಿಜವಾಗ್ಲೂ ಒಂದ್ ದೊಡ್ಡ ತಪ್ಪು ಮಾಡ್ಬಿಟ್ರಿ. ಇವತ್ತು ಮನೇಲಿರ್ಬೇಕಾಗಿದ್ದ ಪಾಪಮ್ಮ ಹಾಸ್ಪಿಟಲ್ ಅಲ್ಲಿ ನಾಳ್ತಾ ಇರೋದಕ್ಕೆ ನೀವೇ ಕಾರಣ ಅಂತ ಸಾಹಿತ್ಯ ಹೇಳ್ಬಿಡ್ತಾರೆ. ಕರ್ಣಗಂತೂ ತುಂಬಾ ಕೋಪ ಬಂತು. ಶಟ್ ಅಪ್ ಸಾಹಿತ್ಯ ಅಂತ ಸಾಹಿತ್ಯ ಮೇಲೆ ಕರ್ಣ ಕೂಗಾಡ್ತಾರೆ. ಕರ್ಣ ಕೂಗಾಡಿ ನೋಡಿ ಇಲ್ಲಿ ಸಾಹಿತ್ಯಗಂತೂ ತುಂಬಾ ಶಾಕ್ ಆಗುತ್ತೆ. ಹಾಗೆ ಕರ್ಣನ ನೋಡ್ತಾ ನಿಂತಿರ್ತಾರೆ ಸಾಹಿತ್ಯ. ಈ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.